ಆದ್ರೂ ನಮ್ಮ ರೈತರು ಎಷ್ಟು ದಾರಪ್ಪ 1,000 ತಿನ್ರಿ, ನಿಮ್ಗೆ ಹೆಣಗಳಿಗೆ ತಿನ್ರಿ, 3,500 ಕೋಟಿ ಹೊಯ್ಕೊಳಕತ್ತಿದ್ವಿ ನಾವು. ಆದ್ರ ಇಲ್ಲಿವರೆಗೆ ಯಾವುದೋ ರಾಜಕೀಯ ಪ್ರಭಾವ ವ್ಯಕ್ತಿ ಬಂದಿಲ್ಲ. ಆದ್ರ ನಾವು ತಪ್ಪು ಮಾಡ್ತೀವಿ. ಇವ್ರ ಅವನು 2,000 ತಗೊಂಡು ಹೋಟ್ ಹಾಕಿಲ್ಲ, ರಾತ್ರಿ ಮಿಷನ್ ಹೋಯ್ತು ಕುಣಿಸೇದಿ ಇವ್ರನ್ನ 10 ವರ್ಷ, 15 ವರ್ಷ, 20 ವರ್ಷ ಅವ್ರ ಮಕ್ಕಳ ಮರಿ ಎಲ್ಲರೂ ಅವ್ರ ಕುಣಿಸ್ಯಾರಿ. ಗೊತ್ತಿ? ಆಸಾಮ್ದಾಗ ಇಂಥವ್ರೊಬ್ರು ಅಜ್ಜಾರ್ನ ಸೈಕಲ್ ಮೇಲೆ ಹೋರಾಟ ಮಾಡ್ತಾರೆ. ಅವ್ರು ಇವತ್ತು ಸಂಸದಾಗ ಅವ್ರ ಒಬ್ಬರ ಧ್ವನಿ ಎಬ್ಸ್ತಾರೆ. ಅದಕ್ಕಾಗಿನ ನಾವು ದೇಶದ ಬಗ್ಗೆ ಮಾತಾಡೋದು ಬೇಡ. ಈಗ ನಮ್ಮ ಹೊಟ್ಟೆ ಏನು ಕಡಿಯಾಕೈತಿಲ್ಲ, ಅದನ್ನಟ್ಟ ಗುಳಿಗೆ ತಗೊಳ್ಳು. ಅದನ್ನ ಏನು ಗುಳಿಗೆ ಇವತ್ತು ತಗೋಬೇಕಂದ್ರ, ನಾ ಇವತ್ತು ಪ್ರಾಪ್ರಥಮವಾಗಿ ಈ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ 2 ಗಂಟೆ ಆದ ಬಳಕ ಇಲ್ಲಿ ಏನ್ ಆಕತಿ ನಿಮಗ್ ಬರಂಗಿಲ್ಲ ಕಂಟ್ರೋಲ್. ದಯವಿಟ್ಟು ನಿಮ್ಮ ಕೈ ಮುಗಿದ ರೈತರ ಪರವಾಗಿ ಕೇಳ್ಕೊತೀವಿ ನಾವು. ಎಲ್ಲಿ ಬೆಂಕಿ ಹತ್ತದ್ ಗೊತ್ತಿಲ್ಲ ಅಂತ ಹೇಳ್ತೀವಿ ನಾವು. ಯಾಕಪ್ಪ ಅಂದ್ರ ರೈತರು ನಿನ್ನೇನಿಲ್ಲ 50,000 ಕೂಡಿ ಅವ್ರ ಹೆಂಡ್ರ ಮಕ್ಕಳ ದನ ಕರ ಅವ್ರ ಮೇವ ಮಿಡಿಚಿ ಎಲ್ಲಾ ಮಾಡಿ ಇಲ್ಲಿ ಬಂದು ಕೂತದ್ರು ಹೊಟ್ಟೆ ಕಿಡಿಯಾಕತೈತಿ ಅವ್ರಿಗೆ. ಗೊತ್ತಿಲ್ಲ ನಿಜವಾಗ್ಲೂ ನಿಮಗೆ ಹಕ್ಕಿಗತಿ ಹೇಳ್ತೇನೆ ನಾ. ಈಗ ನಂದ ಒಂದ್ 2 ಸೆಕೆಂಡ್ ಹೇಳ್ತೀನಿ. ನಿನ್ ರಾತ್ರಿ ನಾನು ಎಂಟರದಾಗ ಇದ್ನಿ, ಚುನ್ನಾಪನಾಗ ಸ್ವಾಮಿಗಳಿಗೆ ಹೇಳಿ 2 ಸಂಘದ ವಕೀಲರಿಗೆ ಫೋನ್ ಹಚ್ಚಿನಿ, ನೋಡ್ರಿ ರೈತರು ಹಿಂಗದಾರ, ಯಾಕಂದ್ರೆ ನಾ ಬೆಳಗಾವ್ದಾಗ ಇರ್ತೀವಿ, ಬೆಳಗಾವ್ಗೆ ಹೋಗಿ ಬರ್ಬೇಕ. ನಾ ಒಂದ್ 2 ಎಕರೆ ಕಬ್ಬಿನಾಗ ಕ್ಯಾಬೇಜ್ ಹಚ್ಚಿನಿ, ನೀನ್ ಕಳಿಸಿನಿ ಅದನ್ನ 20 ಚೀಲ ಹೋಗಿ ಬೆಳಗಾವ್ ಮಾರ್ಕೆಟ್ಗೆ ಹಚ್ಚಿ, ರಾತ್ರಿ 3ಕಾದ್ರೆ ಹೋಗಿ ಹಚ್ಚಿ, ಹೊಳ್ಳಿ 9 ಗಂಟೆಗೆ ಇಲ್ಲಿ ಬಂದಿನಿ. ಯಾಕ ನಾನು ಒಟ್ಟ 200 ಟನ್ ಕಬ್ಬ ಬೆಳಿತೀನಿ, ನಾ ಕೂಲಿ ಮಾಡಕ್ ಹೋಗ್ತೀನಿ, ಏನೋ ನಿಮ್ಮ ಅಂತ ಆಶೀರ್ವಾದ ಸೈನಿಕ ಆಗಿನಿ, ಒಂದ್ 10 ಎಕರೆ ಹೊಲ ತೊಗೊಂಡ್ ಕಬ್ಬ ಬೆಳೆಸಿವಿ, ನನಗೇನ ಒಂದ್ 200-300 ಸಿಕ್ಕ್ರೆ ಈ ಏನ ನಾನು ಆರ್ಥಿಕವಾಗಿ ಪರಿಸ್ಥಿತಿ ನಂದು ಡೆವಲಪ್ ಆಗ್ಬಹುದು ಅಂತೇಳಿ ನಾವ್ ಎಲ್ಲಾರು ಕೂಡ ಹೋರಾಟಕ್ಕೆ ಬಂದೀವಿ. ನಾವೇನಿಲ್ಲಿ ಭಾಷಣ ಮಾಡಕ್ ಬಂದಿಲ್ಲ. ಆದ್ರ ಈಗ ಎಟ್ಟ ಟೈಮ್ 12 ಆತ್ರಿ. ನಿನ್ನೆ 10 ಗಂಟೆಗೆ ಬಂದು ಎ ಸಿ ಅವ್ರು ದೊಡ್ಡ ಭಾಷಣ ಮಾಡಕ್ ನಮ್ಮ ರೈತರು ಅಂದಿರ ಪಾಪ ಅವ್ರು ಎ ಸಿ ಇಲ್ಲಿ ಕುಣಸತ್ತೇಳಿ ಅದು ಬರೋಬ್ಬರಿ ಐತ್ರ ರೈತರದು. ಎ ಸಿ ಆಫೀಸ್ ಅದಕ್ಕೆ ಐತ್, ಡಿ ಸಿ ಆಫೀಸ್ ನಮ್ಮ ರೈತರು ಇದ್ರನ ಅವ್ರದಾಯ್ತು. ಯಾರು ಟ್ಯಾಕ್ಸ್ ತುಂಬಾಕತ್ಯಾರ, ಇವ್ರು ಪಗಾರ ಯಾರು ಕೊಡಾಕತ್ಯಾರ? ಬಡ್ರ ಮಕ್ಳ ರೈತರು ನೌಕರಿ ಹೋಗ್ಕಾರು. ಇಲ್ಲಿ ಹೇಳಾಕತ್ತಿರಲ್ಲ, ಯಾವ MLA MP ಯಾರ ಮಕ್ಕಳು ಎಲ್ಲೂ ನೌಕರಿ ಹೋಗಂಗಿಲ್ಲ, ಎಲ್ಲೂ ರೈತರ ಮಕ್ಕಳು ನೌಕರಿ ಹೋಗ್ತಾರ. ಅವ್ರು ಹೋಗಿ ಅದ್ರಾಗ ಒಂದ್ 20% ಚಮಚಾಗಿರಿ ಮಕ್ಳು ಹಾಕಾರ, ಅವ್ರು 80% ಅಸಲಿ ಹಾಕಾರ. ಇಲ್ಲೆಲ್ಲ ಕೂತು ನಾವು 80% ಅಸಲಿ ಇದ್ದವ್ರು. ಅದಕ್ಕಾಗಿನ ಇವತ್ತ ಏನ ನಿರ್ಧಾರ ಈಗ ಅದಕ್ಕ ಚುನ್ನಾಪುರ ಅಜ್ಜಾರ್ ಸ್ವಾಮಿಗಳು ಏನ್ ಹೇಳ್ರಲ್ಲ, 2 ಗಂಟೆ ಕಟ್ಟ ಟೈಮಿಂಗ್ ಐತಿ ರೀ. ಯಾಕಪ್ಪ ಅಂತಂದ್ರೆ ಒಂದು ಬ್ಯಾಟ್ರಿ ಬಿಟ್ಟು 2 ಬ್ಯಾಟ್ರಿ, 2 ಬ್ಯಾಟ್ರಿ ಬಿಟ್ಟು 3 ಬ್ಯಾಟ್ರಿ. ಯಾಕೆ ನಿಮ್ಗೆ ಯಾಕೆ ನಾವು ಹೇಳ್ತು ಅಂತಂದ್ರ ನಿಜವಾಗ್ಲೂ ಇಷ್ಟು ನನಗೆ ಇಷ್ಟು ಕೆಟ್ಟ ತ್ರಾಸ ಆಗಾಕತೈತಲ್ಲ. ನಾ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಈಗ ನಮ್ಮ ಊರ್ದಲ್ಲ, ನಮ್ಮ ಇದ್ರದಲ್ಲ, ಏನೂ ಅಲ್ಲ, ಎಲ್ಲಾರ್ಗು ಎಷ್ಟು ತ್ರಾಸಾಗಿ ಬಂದು ಕುದ್ಯುಪ್ಪ ಅಂತಂದ್ರ ನಾವ ನಮಗೆಲ್ಲಾ ದಾರಿ ತಟ್ಟೈತಿ. ಆಕ್ಚುಲಿ ಅವ್ರ ಏನ್ ಮಾನ ಮರ್ಯಾದೆ ಇತ್ತಂದ್ರ ಅಜ್ಜಾರ ಮಣ್ಣೊಂದು ಸೂಕ್ಷ್ಮವಾಗಿ ಭಾಷೆ ಹೇಳಿದ್ರ ಅವ್ರು, ಇಲ್ರಿ ಇಟ್ಟು ಹೊಂದಸ್ರಿ, ಇನ್ನತ್ಗೆ ಏನ್ 10 ವರ್ಷ ಏನ್ ತುಡುಗು ಮಾಡಿರಿ, ಅದೊಂದ 35ಕ್ಕ 3ಕ್ಕ ಒಂದು ಏನೋ ಇತ್ತ ಖರೆ. ಅವ್ರ ಇವ್ರಿಗೆ ಏನ್ ಆಟ ಕೊಟ್ಟಿವ್ ಅಂದ್ರ ಹಾಳಾಕು ಅಂತ ಹೇಳಿ ಇವ್ರು ಎದಕ್ಕೂ ಒಪ್ಪಾರು, ಇಲ್ಲಿ ಯಾರು ಬರವಾರು. ಇದಕ್ಕೆ ನಿರ್ಧಾರ ಏನ್ ನಮ್ಮ ಮುಂದಿನ ಏನ್ ಲೀಡರ್ಗಳು ತಗೋತಾರಲ್ಲ ಅದಕ್ಕೆ ನಾವು ಬದ್ದಾಗೋಣ. ಇಲ್ಲಿ ಅಡಿಗೆ ಅಂತೂ ಮಾಡಾಕತ್ತೀವಿ ನಾವು. ದಯವಿಟ್ಟು ನಿಮ್ ಕೈ ಮುಗಿತೀನಿ, ಇನ್ನೊಮ್ಮೆ ನೀವೆಲ್ಲರೂ ಫೋನ್ ಹಚ್ರಿ, ಇನ್ನೂ ಒಬ್ಬ ರೈತರನ್ನ ಕರ್ಸ್ರಿ. ಯಾಕಂದ್ರ ನಮ್ ತಲ್ ಚಿನಾಬಲ ಬೇಕು. ಏನ ಮಾಡ್ಬೇಕಂದ್ರ ಜನಬಲ ಎದಕ್ ಬೇಕು? ಯಾರ ಸಂಬಂಧ ಬೇಡ. 10 ಟನ್ ಬೆಳಿಲಿ, 50 ಟನ್ ಬೆಳಿ, 100 ಟನ್ ಬೆಳಿ, 1000 ಟನ್ ಬೆಳಿ, ನಮಗೆ ಏನೊಂದು 200-300 ಬಿಲ್ ಹೆಚ್ಚು ಮಾಡ್ರಿ ಅಂದ್ರೆ ಇವ್ರಿಗೇನು ಫರ್ಕ್ ಆಗಂಗಿಲ್ಲ. ಇದು ಎಷ್ಟು ಯಾವಾರ ಐತಿ ಅಂದ್ರೆ 15,000 ಕೋಟಿ ಯಾವಾರ ಐತಿ ಅವ್ರದ್ದು. ವಿಚಾರ ಮಾಡ್ರಿ. ನಿನ್ನ ಎಲ್ಲ ಇಲ್ಲಿ ರೋಡ್ನ್ಯಾಗ ಮಕ್ಕೊಂದಾರ, ರಾತ್ರಿ 4 ಗಂಟೆಗೆ ಸಬ್ಜಿ ಕಟ್ ಮಾಡಾಕತ್ತೀರ. ಆರ AC ಅವರು DC ಅವರು ಏನ್ ಜಿಲ್ಲಾ ಹೋಗಿ ಎಲ್ಲ ಮಕ್ಕೊಂದ್ ಹರೆ ಹೊತ್ತದ ಬೋತಾರಿ ತಕೊಂಡ್ ಆರಾಮಿನ ಆಫೀಸ್ನಾಗ ಬಂದಾರ. ಅರ್ಧ ಮೊದಲು ಅವ್ರ ಬಿಸ್ನೆಸ್ಗಳ ಶೇರ್ ಮಾರ್ಕೆಟ ದುನಿಯಾ ಬರ್ಕ್ ಅವ್ರು ನಡ್ದತಿ. ಅವ್ರು ಅಲ್ಲಿ ಎಲ್ಲೋ AC ರೂಮ್ನ್ಯಾಗ ಕೂತ್ ಹಲ್ವ ನೀನೇನೋ ಹೇಳ್ತೀರ ಇಲ್ರಿ ಉಸ್ತುವಾರಿ ಸಚಿವರು ಬೆಂಗಳೂರಾಗ ಅದಾರ್ತಳೆ. ಮನ್ DC bank ಇದ್ರಾಗ ಒಂದು ಗುಡ್ಲು ಗುಡ್ಲು ಅಡ್ಡಾಡಕತ್ತೀರಲ್ರಿ, ಗುಡ್ಲು ಗುಡ್ಲು ಅಡ್ಡಾಡತ್ತೀರಲ್ಲ. ಆದ್ರೆ ನೀವು ಒಂದು ಏನ್ ತಪ್ಪು ಮಾಡ್ತೀರಿ ಹೇಳ್ತೀನಿ ಕೇಳ್ರಿ. ನಾವು ಹೋಟ್ ಹಾಕ್ರಿ ಬಿಡ್ರಿ, ನಮ್ಗೆ ಏನು ಸಂಬಂಧ ಇಲ್ಲ. ಆದ್ರ ಏನ್ ರೊಕ್ಕ ತಗೊಂಡ್ ಹೋಟ್ ಹಾಕಿಲ್ಲ, ಅಲ್ಲಿ ನಿಮ್ಮನ್ನ ಖರೀದಿ ಮಾಡ್ಯಾರ ಅವ್ರು. ಅದಕ್ಕೆ ಹೆಂಗ್ ಖರೀದಿ ಮಾಡ್ರು? ಇಲ್ಲಿ 300 ರೂಪಾಯಿ ಕೊಡಾಕ ಏನ್ ದರ್ದಾಗೈತ್, 500 ರೂಪಾಯಿ ಕೊಡಾಕ ಏನ್ ದರ್ದಾಗೈತ್, 3,500 ಕೊಟ್ರೆ ಏನಾದ್ರು ನುಕ್ಸಾನ್ ಆಗೋದತ್. ಒಂದೀಗ ಏನ್ ಬಾಯ್ ಪ್ರಾಡಕ್ಟ್ ತಯಾರಾಗಲ್ಲ ನಿಮ್ಗೆ ಹೇಳ್ತೀನಿ, ಆ ಕಬ್ಬಿನ ರೌಂಡ್ ಸುಲ್ಕ ಮಾರಾಕತೈತಿ, ಕಬ್ಬಿನ ರೌಂಡ್ ಸುಲ್ಕ ಮಾರಾಕತೈತಿ. ಹಾ ಮತ್ತ ಅಲ್ರಿ 3,500.
ಈಗ ಏನಾಗೈತಪ್ಪ ಅಂತಂದ್ರ ನಾವೆಲ್ಲಾರು ಕೂಡಿ ಕಬ್ಬಿನ ರೇಟ್ ಏನ್ ಕೇಳಿದೀವ್ರಿ? ಎಲ್ಲಾರು ಹೇಳ್ಬೇಕ. ಇಲ್ಲಿ ಈ ವೇದಿಕೆ ಮೇಲೆ ಕೂತವ್ರಟ್ಟ 3,500 ಅನ್ಬಾರ್ದು. ಪ್ರತಿಯೊಬ್ಬನ ತಲೆಯಾಗು 3500 ಹತ್ತಿಲ್ಲ ಕನ್ಫರ್ಮ್ ಮಾಡ್ಕೋ ಸಂಬಂಧ ಕೇಳತ್ತೀನಿ. ನಾವೆಲ್ಲಾರು ರೇಟ್ ಏನ್ ಕೇಳಿದೀವ್ರಿ? 3500 ಹೌದಲ್ರಿ? ಈ 3500 ರೇಟ್ ಒಪ್ಪಿದವ್ರ ಫ್ಯಾಕ್ಟ್ರಿ ಚಾಲು ಮಾಡಕ್ ಅವಕಾಶ ಕೊಡೋಣ್ರಿ. ಹಾ, ಈಗ 3 ಫ್ಯಾಕ್ಟ್ರಿಗಳ ಇವತ್ತು ತೋಡಿ ಕೊಟ್ಟಾರಂತವ್ರ. ಅದಕ್ಕೇನೈತಿ, ಅವ್ರಿಗೆ ಅಧಿಕೃತ ಇಲ್ಲಿ ಬಂದು ಘೋಷಣೆ ಮಾಡ್ಬೇಕು ಅಷ್ಟೇ ಬಾಕಿ ಐತಿ, ಹೌದಲ್ರಿ? ಮತ್ತ ಹಾ, ಈಗ ಇವ್ರ ಏನ ಪೊಲೀಸ್ ಅಂತಂದ್ರ ನೀವು ಬಹಳಷ್ಟು ಕಾಳಜಿ ಮಾಡಿ ಕೆಲಸ ಮಾಡ್ಬೇಕು. ಯಾಕಪ್ಪ ಅಂತಂದ್ರ ಅವ್ರೇನ್ ಆ ಭಾಗದಾಗ ಹೋರಾಟ ಮಾಡತ್ತಾರ, ನಾ ಇಲ್ಲಿ ಕಬ್ಬು ಕರ್ಸಾತೇನೆ ಅಂತ ಹೇಳ್ಯಾರ. ಅವ್ರ ಹುಚ್ಚತನ ಇತ್ತಂದ್ರ ಬರೇ ಒಂದು ತಾಸ್ನಾಗ ಫ್ಯಾಕ್ಟ್ರಿಗೆ ಹೋಗ್ತೀವಿ ನಾವು. ಅದಕ್ಕೇನತಿ, ಏನ ಈಗ ನಾವು 3500 ರೂಪಾಯಿ ರೇಟ್ ಘೋಷಣೆ ಮಾಡಿದೀವು. ಅಧಿಕೃತ ಬಂದು ಇಲ್ಲಿ ಒಪ್ಕೊಂಡ್ ಹೋಗ್ಬೇಕು ಇಷ್ಟ. ಯಾಕ್ರಿ? ಹಾ, ಅದಕ್ಕ ಆಗಲೇ ನಮ್ ಚುನಪ್ಪನ ರಾಜ್ಯಾಧ್ಯಕ್ಷರು ಹೇಳ್ಯಾರ ಇವ್ರಿಗೆ, ಯಾಕೋರ್ ಸಾಹೇಬರಿಗೆ, ತಾವು ಅವ್ರ ಜೊತೆ ಏನ್ ಮಾತಾಡೀರಿ ಏನ್ ಅನ್ನುವಂತದ್ ಒಂದು ಕುತೂಹಲ ನಮ್ಮ ರೈತರಿಗೆ ಇರ್ತೈತಿ. ಇನ್ನೂ ಫ್ಯಾಕ್ಟ್ರಿ ಅವ್ರೇನು ಬೆಳಗಾವ DC ಆಫೀಸ್ಗೆ ಹೋಗ್ಯಾರತ್ತಪ್ಪ. ನಿನ್ನೆ ನೀವೆಲ್ಲಾರು ಏನು ಹೋರಾಟ ಮಾಡ್ಯಾತಿದ್ರಲ್ಲ, ಇದ್ರ ಬಡ್ತಿಗೆ ಮುಖ್ಯಮಂತ್ರಿ ಇದ್ದಾವ ಏನು ಅಂದತ್ತ, ಏನೋ ನಿಮ್ಮದು ಎಟ್ಟ ಅಲ್ಲಿ ರಾಜ್ಯ ಹೆದ್ದಾರಿ ಬಂದ್ ಮಾಡ್ಯಾರತ್ತ, ಪಟ್ನ ಒಪ್ಕೊಳಕ್ರ ಅಂತ ಹೇಳಿ ಏನಂತಿ ಮುಖ್ಯಮಂತ್ರಿ DCಗೆ ಹೆಚ್ಚಿ ಕರ್ಯಾಕ್ ಹೇಳ್ಯಾನಂತ ಅವ್ರಿಗೆ. ಅವ್ರ ಏನಂತಿ ಏನ್ ಒಪ್ಕೊಂಡಾರ ಅನ್ನೋದು ಅವ್ರು ಚಂಜಿಕಂದ್ರ ಹೇಳ್ಬೇಕ ಹೇಳ್ಬಾರ್ದ? ಹಾ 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 okay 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 okay. ನೋಡ್ರಿ, ನಮ್ಮ ಮಂದಿಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ. ಅದಕ್ಕೆ ಏನಂತಿ, ಟೈಮ್ ಎಷ್ಟಾತೀಗ? 12 ಗಂಟೆ ಆಗಿ 20 ನಿಮಿಷ ಆಗೈತಿ. ಇನ್ನೊಂದ್ ಏನಂತಂದ್ರ ಏನ್ ಹೇಳೋದು, 2 ಗಂಟೆ ಒಳಗ ನಮಗ ಅವ್ರು ಹೇಳ್ಬೇಕನ್ನುವಂತದ್ ನಮ್ಮ ರೈತರ ಒತ್ತಾಯ ಐತಿ. ಅದಕ್ಕ DC ಸಾಹೇಬ್ರ, ನೀವು ಇಲ್ಲೇ ಕೂತಾರ್ಕರೆ ಇದ್ ನಾವು ಮಾತಾಡ್ದೆಲ್ಲ ನಿಮ್ಗೆ ಕೆಲ್ಸ ಆತೈತಿ, ಉಸ್ತುವಾರಿ ಮಂತ್ರಿಗೂ ಕೆಲ್ಸ ಆಕತೈತಿ, ಯಾರ ಪ್ರಭಾಕರ್ ಕೋರೆ ಅವ್ರು ನಿಮಗೂ ಕೆಲ್ಸ ಆತೈತಿ. ಅದಕ್ಕೆ ಏನತಿ, ತೋಟಿ ಕೊಟ್ಟಾರ ಅಂದ್ರ ನೀವು ರೇಟ್ಗೆ ಒಪ್ಕೊಂಡದೀವಿ ಅಂತ ಹೇಳಿ ನಮ್ಮ ಇಲ್ಲಿ ಕೂತ್ ಮಂದಿ ಎಲ್ಲ ಭಾವಿಸಿದೀವಿ. ಯಾಕ್ರಿ? ಹಾ, ಅದಕ್ಕೆ ಅಧಿಕೃತ ರೇಟ್.